ಈ ರೀತಿ ವ್ಯವಸ್ಥೆಯನ್ನು ಅಭಿವೃದ್ಧಿ ಮಾಡಿರೋದು, ಸ್ಥಾಪನೆ ಮಾಡಿರುವಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ. ಅವರ ಸಾಧನೆ.
ಒಂದು ದೊಡ್ಡ ಹಾಸ್ಪಿಟಲ್ ನಮ್ಮ ಕ್ಷೇತ್ರದಲ್ಲಿ ಬಂದಿದೆ ಅಂತ ಹೇಳಕ್ಕೆ ಭಾಳ ಹೆಮ್ಮೆ ಆಗ್ತದೆ.
ಪ್ರತಿಯೊಂದು ಪೇಷಂಟ್ಗೂ ಏನು ಮಿನಿಮಮ್ ಫೆಸಿಲಿಟೀಸ್ ಕೊಡಬೇಕು ಅದನ್ನು ಈ ಜಾಗದಲ್ಲಿ ನಾನು ಕೊಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ.
ಬೆಳೀತಿರುವಂಥ ಬೆಂಗಳೂರಿನಲ್ಲಿ ವಿಶೇಷವಾಗಿ ನಮ್ಮ ವಿಜಯನಗರ ಇಂಥ ಒಂದು ಆರೋಗ್ಯ ಸೌಲಭ್ಯವನ್ನು ಅನ್ಯ ಹಾಸ್ಪಿಟಲ್ ಅವರು, ಅದರ ಸಂಸ್ಥಾಪಕರಾಗಿರುವಂಥ ಮಹೇಶ್ ಅವರು ಇಲ್ಲೇ ತಮ್ಮ ವೃತ್ತಿ ಜೀವನದಲ್ಲಿ ಬೆಳೆದು ಒಂದು ಎತ್ತರಕ್ಕೆ ಬೆಳೆದು ಇಂಥ ಒಂದು ಒಳ್ಳೆ ಸಂಸ್ಥೆಯನ್ನು ಕಟ್ಟಿರೋದು ನಮ್ಮೆಲ್ಲರಿಗೂ ಹೆಮ್ಮೆ ತರುವಂಥದ್ದು. ಸೂಪರ್ ಸ್ಪೆಷಾಲಿಟಿ ಫೆಸಿಲಿಟಿಯನ್ನು, ವ್ಯವಸ್ಥೆಯನ್ನು ಇಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ ವಿಜಯನಗರದಲ್ಲಿ ಇನ್ಯಾವ ಹಾಸ್ಪಿಟ್ಲಲ್ಲೂ ಇಲ್ಲ ಅನ್ಸುತ್ತೆ. ಈ ರೀತಿ ವ್ಯವಸ್ಥೆಯನ್ನು ಇಲ್ಲಿ ಅಭಿವೃದ್ಧಿ ಮಾಡಿರೋದು, ಸ್ಥಾಪನೆ ಮಾಡಿರುವಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ. ಅವರ ಸಾಧನೆ, ಪ್ರಾಬ್ಲಿ ಅವರ ದೊಡ್ಡ ಸಾಧನೆ, ಇದು ಸಣ್ಣ ಸಾಧನೆ ಅಲ್ಲ. ಇಂಥ ಎತ್ತರಕ್ಕೆ ಇಂಥ ಒಂದು ಸೌಲಭ್ಯಗಳನ್ನು ಧೈರ್ಯ ಮಾಡಿ ಕಟ್ಟಿ ಇವತ್ತು ಲೋಕಾರ್ಪಣೆ ಆಗ್ತಿದೆ. ನಾವೆಲ್ಲ ಶುಭಾಶಯ ಕೋರ್ಲಿಕ್ಕೆ ಬಂದಿದ್ದೀವಿ. ನಿಜಕ್ಕೂ ಆರೋಗ್ಯ ಸೌಕರ್ಯ ನಮ್ಮ ಸುತ್ತಮುತ್ತಲಲ್ಲೇ ಇರಬೇಕು, ಹತ್ತಿರದಲ್ಲೇ ಇರಬೇಕು, ಭಾಳ ದೂರದಲ್ಲಲ್ಲ. ಇವತ್ತು ಜನಸಂಖ್ಯೆ ಅತಿ ಹೆಚ್ಚಾಗಿದೆ. ವಿಜಯನಗರ ಅಂದರೆ ಇವತ್ತು ಎರಡು ಕ್ಷೇತ್ರ ಇದೆ, ಗೋವಿಂದರಾಜನಗರ, ವಿಜಯನಗರ ಕ್ಷೇತ್ರವಿದೆ. ಈ ಎರಡು ಕ್ಷೇತ್ರದ ಮಧ್ಯದಲ್ಲಿ ಇಂಥ ಒಂದು ದೊಡ್ಡ ಸೌಕರ್ಯ ಆಗಿದೆ. ನನ್ನೊಂದಿಗೆ ನಮ್ಮ ಉಮೇಶ್ ಶೆಟ್ಟರಿದ್ದಾರೆ, ದಾಸೇಗೌಡರು ಬಂದವರೆ. ಒಟ್ಟು ನಮ್ಮ ವಿಜಯನಗರ ಒಂದು ಆರೋಗ್ಯ ನಗರವಾಗಿ ಬೆಳೀತಿರೋದು ಬೆಂಗಳೂರಿನಲ್ಲೇ ಒಂದು ಆರೋಗ್ಯ ಸ್ಥಳವಾಗಿ ಬೆಳೀತಿದೆ. ಅದಕ್ಕಾಗಿ ಇನ್ನೂ ನಮಗೂ ಹೆಮ್ಮೆ. ಮತ್ತೊಮ್ಮೆ ಅನ್ಯ ಹಾಸ್ಪಿಟಲ್ ಮತ್ತು ಇಡೀ ಸಿಬ್ಬಂದಿಗೆ, ಅವರ ಕುಟುಂಬಕ್ಕೆ, ಅವ್ರ ಮನೆಯವರು, ಮನೆ ಮಕ್ಕಳು ಎಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಯಶಸ್ಸಾಗಲಿ, ಯಶಸ್ವಿಯಾಗಲಿ, ಜನರಿಗೆ ಒಳ್ಳೆಯದಾಗಲಿ.
ಆರೋಗ್ಯವೇ ಭಾಗ್ಯ ಅನ್ನುವ ಒಂದು ನಿಟ್ಟಿನಲ್ಲಿ ಇವತ್ತು ಮಹೇಶ್ ಅವರು ಮತ್ತು ಅವರ ತಂಡ ಸನ್ಮಾನ್ಯ ನಮ್ಮ ನಾಯಕರಾದ ಡಾಕ್ಟರ್ ಅಶ್ವಥನಾರಾಯಣ ಅವರ ಅಮೃತ ಹಸ್ತದಲ್ಲಿ ಇವತ್ತು ಉದ್ಘಾಟನೆ ಮಾಡಿಸಿದ್ದಾರೆ. ಆ ಒಂದು ಆ ಫೀಲ್ಡಲ್ಲೇ ಅವರು ಸಹ ಪಕ್ಕದಲ್ಲೇ ಇರೋದ್ರಿಂದಾಗಿ ಭಾಳ ಒಂದು ಅನನ್ಯವಾಗಿ ಒಂದು ಈ ಸಂಸ್ಥೆಯನ್ನು ಮುನ್ನಡೆಸ್ತಾರೆ. ಬಟ್ ಭಾಳ ಚೆನ್ನಾಗಿದೆ, ಒಳ್ಳೆಯ ವ್ಯವಸ್ಥೆ, ಒಳ್ಳೆಯ ಸ್ಪೆಷಾಲಿಟಿಯೊಂದಿಗೆ ಒಂದು ದೊಡ್ಡ ಹಾಸ್ಪಿಟಲ್ ನಮ್ಮ ಕ್ಷೇತ್ರದಲ್ಲಿ ಬಂದಿದೆ ಅಂತ ಹೇಳಕ್ಕೆ ಭಾಳ ಹೆಮ್ಮೆ ಆಗ್ತದೆ. ಮನುಷ್ಯನಿಗೆ ಏನೇ ಇದ್ದರೂ ಸಹ ಆರೋಗ್ಯ ಭಾಳ ಮುಖ್ಯವಾದದ್ದು. ಆ ನಿಟ್ಟಿನಲ್ಲಿ ಎಮರ್ಜೆನ್ಸಿ ಸಿಗುವಂಥ ಆರೋಗ್ಯ ಭಾಳ ಇಂಪಾರ್ಟೆಂಟ್ ಇರ್ತದೆ. ಆ ನಿಟ್ಟಿನಲ್ಲಿ ಒಂದು ಮಹೇಶ್ ಅವರ ತಂಡ, ಅವರ ಎಲ್ಲ ಸಬಾರ್ಡಿನೇಟ್ ಸೇರಿ ಭಾಳ ಒಳ್ಳೆಯ ಒಂದು ಆಸ್ಪತ್ರೆಯನ್ನು ಮಾಡಿದ್ದಾರೆ. ಇದು ಯಶಸ್ವಿಯಾಗಲಿ, ಭಾಳಷ್ಟು ಜನರಿಗೆ ಒಳ್ಳೆಯ ಆರೋಗ್ಯ ಕೊಟ್ಟು ಚಿಕಿತ್ಸೆ ಸಿಗುವಂಥ ಒಂದು ಸ್ಥಳವಾಗಲಿ ಅಂತ ಈ ಮೂಲಕ ನಾನು ಶುಭ ಹಾರೈಸ್ತಾ ಇದ್ದೇನೆ.
Thank you, thank you, thank you.
ಇಲ್ಲ, ನನ್ನ ಹೆಸರು ಮಹೇಶ್ ಅಂತ. ನಾನು ಅರೌಂಡ್ 20 ವರ್ಷದಿಂದ ಹಾಸ್ಪಿಟಲ್ ನಡೆಸ್ತಾ ಇದ್ದೆ. ಬಟ್ ಇದೊಂದು ನನ್ನ ಕನಸಿನ ಕೂಸಿದು. ಆ ಕನಸಿನ ಕೂಸಿಗೆ ಒಂದು ರೂಪ ಕೊಡೋಣ ಅಂದ್ಬಿಟ್ಟು ನನ್ನ ಪ್ರತಿ ಕ್ಷಣನೂ ಈ ಹಾಸ್ಪಿಟಲ್ ಇದ್ರ ಮೇಲೆ ಮಾಡಿ ಈ ಸರೌಂಡಿಂಗ್ ಏರಿಯಾದಲ್ಲಿ ಕ್ಯಾತ್ ಲ್ಯಾಬ್ ಆಗಲಿ, ಮೇಜರು OTs ಆಗಲಿ ಸರಿಯಾಗಿ ಸಿಗ್ತಾ ಇರಲಿಲ್ಲ, ಜನರಿಗೆ ಸರಿಯಾದ ಫೆಸಿಲಿಟಿ ಸಿಗ್ತಾ ಇರಲಿಲ್ಲ. ಆದ್ದರಿಂದ ನಾನು ಇಲ್ಲೊಂದು ಈ ಜನರಿಗೆ, ಸುತ್ತಮುತ್ತ ಇರೋ ಜನರಿಗೆ ಒಂದು ನನ್ನ ಕೈಲಾದ ಸಹಾಯ ಮಾಡೋಣ, ನನಗೂ ಒಂದು ಸೇವಾ ಇದರಿಂದ ನಾನು ಇದು ಮಾಡಿಕೊಂಡೆ, ಹಾಸ್ಪಿಟ್ಲ್ ಓಪನ್ ಮಾಡಿಕೊಂಡೆ. ಅದಕ್ಕೆ ನಿಮಗೆಲ್ಲ ಇಲ್ಲೆಲ್ಲ ನನ್ನ ಜೊತೆಲಿದ್ರೆ ಒಂದು ತುಂಬ ಜನ ನಂಗೆ ಸಹಕಾರಿಯಾಗಿ ಸಪೋರ್ಟಾಗಿ ನಿಂತಿದ್ರು. ಅವ್ರಿಗೆಲ್ಲರಿಗೂ ಈ ಮೂಲಕ ನಾನು ತುಂಬ ಕೃತಜ್ಞತೆಯನ್ನು ಅರ್ಪಿಸ್ತೀನಿ. ಎಮರ್ಜೆನ್ಸಿಯಿಂದ ಕ್ಯಾಶುಯಾಲಿಟಿಯಿಂದ ಹಿಡಿದು CT scan, x-ray, lab ಮತ್ತು ಎಂಜಿಯೋಗ್ರಾಮ್ ಅಂದರೆ ಕ್ಯಾತ್ ಲ್ಯಾಬು, 3 major OTs, major ICU, CCU, NICU ಚಿಕ್ಕ ಮಕ್ಳಿಗೋಸ್ಕರ ಇಷ್ಟು ಫೆಸಿಲಿಟೀಸ್ ಇದೆ. ಎಲ್ಲರಿಗೂ ಏನು ಒಂದು ಬಂದು ಈ ಚಿಕ್ಕ ಹಾಸ್ಪಿಟ್ಲಲ್ಲಿ ಪ್ರತಿಯೊಂದು ಪೇಷಂಟ್ಗೂ ಏನು ಮಿನಿಮಮ್ ಫೆಸಿಲಿಟೀಸ್ ಕೊಡಬೇಕು ಅದನ್ನು ಈ ಜಾಗದಲ್ಲಿ ನಾನು ಕೊಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಹಾಗೆ ನನ್ನ ಕಡೆಯಿಂದ ಪೇಷಂಟ್ಗೆ ಎಷ್ಟು ಒಳ್ಳೇದು ಮಾಡಬೇಕು ಅದನ್ನು ನಾನು ಪ್ರಯತ್ನ ಮಾಡ್ತೇನೆ,
ಯಾರ್ಯಾರು ಗಣ್ಯ
ಪ್ರಾಮಾಣಿಕವಾಗಿ ಮಾಡ್ತಾರೆ.
ಪ್ರಾಮಾಣಿಕವಾಗಿ ಮಾಡಿದೆ.
ವ್ಯಕ್ತಿಗಳು ಬರ್ತಿದ್ದಾರೆ ಸರ್?
ಪೂಜ್ಯ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರು ಜೊತೆಗೆ ನಮ್ಮ ಸೋಮಣ್ಣ ಅವರು ಕೂಡ ಬರ್ತಾ ಇದ್ದಾರೆ, ಮಾನ್ಯ ಕೇಂದ್ರ ಸಚಿವರು, ಹಾಗೂ ನಮ್ಮ ಪ್ರಿಯಾ ಕೃಷ್ಣ ಅವರು, ಕೃಷ್ಣಪ್ಪನವರು, ಅಶ್ವಥ್ ನಾರಾಯಣ ಅವರು, MP Tejasvi Surya ಅವರು, ಹಾಗೆ ನಮ್ಮ ನರೇಂದ್ರ ಬಾಬು ಅವರು, ಡಾಕ್ಟರ್ ರಾಜು ಅವರು, ಉಮೇಶ್ ಶೆಟ್ಟಿ ಅವರು, ಹಾಗೆ ರವೀಂದ್ರ ಅವರು, ಇಷ್ಟೊಂದೆಲ್ಲ ಬರ್ತಿದ್ದಾರೆ.
ನರೇಂದ್ರ ಬಾಬು ಅವರು, IAS Archana ಅವರು, ಶರತ್ ಚಂದ್ರ ಅವರು.
IAS Archana madam ಬರ್ತಿದ್ದಾರೆ, ಶರತ್ಚಂದ್ರ ಮೇಡಮ್ ಬರ್ತಿದ್ದಾರೆ, ಗಿರಿ ಅವರು ಬರ್ತಿದ್ದಾರೆ, DCP Girish ಅವರು ಬರ್ತಿದ್ದಾರೆ. ಇವರೆಲ್ಲರಿಗೂ ನನ್ನ ಆತ್ಮೀಯ ಸ್ವಾಗತನ ಈ ಮೂಲಕ ನಾನು ಅವರಲ್ಲಿ ಕೇಳ್ಕೊಳ್ತೀನಿ.
ಸರ್, ಮಧ್ಯಮ ವರ್ಗದವ್ರಿಗೆ ಒಂದು ಯೋಚನೆ ಬರೋದೇನೆಂದರೆ ಅಮೌಂಟ್ ಬಿಲ್ ಇದೆ, ಅದ್ರ ಬಗ್ಗೆ ಯಾವ ಥರ?
ನಿಮ್ಮ ಮೇನಾಗೆ ಬರೋದೆ ಇಲ್ಲೇನಪ್ಪ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಅಲ್ಲ ಈ ಜಾಗದಲ್ಲಿ ನಾನು ಅದೇ ಉದ್ದೇಶ ಇಟ್ಕೊಂಡೇ ಮಾಡಿರೋದು. ಇಲ್ಲೇನಾಗುತ್ತೆ ಅಂದರೆ ಎಲ್ಲ ಫೆಸಿಲಿಟೀಸ್ ಕೊಟ್ಟರು ಈಗ ಸನ್ಮಾನ್ಯ ಕೃಷ್ಣಪ್ಪನವ್ರು ಸರ್ ಬಂದಾಗ ನಮ್ಗೆ ಅದನ್ನೇ ಹೇಳಿದ್ರು, ಒಂದು ಇಲ್ಲೆಲ್ಲೋ ಬೇರೆ ಯಾವುದೋ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಹಿಂಗೆ ಬೆಳಿಗ್ಗೆ ಸ್ಟಂಟ್ ಹಾಕಿದಾಗ ಇಷ್ಟು ಚಾರ್ಜಸ್ ಆಗಿತ್ತು ಅಂತ ಹೇಳ್ದೆ. ಆ ಥರ ಯಾವುದನ್ನು ಕಾರಣಕ್ಕೂ ಮಾಡಲ್ಲ. ಒಂದು ಒಂದು ಸುಲಿಗೆ ಅಂತ ಹೇಳ್ಕೊಂಡು ಮಾನವೀಯತೆಯಿಂದ ನಾವು ದೃಷ್ಟಿಯಿಂದ ನಾವು ಮಾತಾಡ್ತೀವಿ.
ಅಲ್ಲ, ಸುಲಿಗೆ ಅಂತ ಮಾಡಲ್ಲ, ಮನುಷ್ಯತ್ವ ಇಟ್ಕೊಂಡು ಮಾನವೀಯತೆ ಆಧಾರದ ಮೇಲೆ ಇದನ್ನ ಮುಂದುವರ್ಸ್ಕೊಂಡು.
Okay, thank you.
Okay sir, thank you sir, thank you.